ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ ಥಿಂಗ್ಸ್ ಅವೈಲೇಬಲ್ ಇರೋದಿಲ್ಲ. ಕಲಿಯುವಂಥವ್ರು ನಂದು 30 days learning class ಈ ಫ್ರೈಡೇ ಇರುತ್ತೆ, ಜಾಯ್ನ್ ಆಗಿ ಕಲಿಬೋದು. ಮಾರ್ಕೆಟ್ ಕಲಿತ್ರೆ ಈಸಿ ಆಗುತ್ತೆ, ಕಲಿಲ್ಲ ಅಂದರೆ ತುಂಬ ಟ್ರಿಕ್ಕಿ ಆಗುತ್ತೆ. ಆ್ಯಕ್ಚುಲಿ ನಿಫ್ಟಿ ಬಂದು ಲಾಸ್ಟ್ 3-4 ಡೇಸಿಂದ ಕಂಪ್ಲೀಟ್ ಸೈಡ್ ವೇಸ್ ಮೂಮೆಂಟ್ ಇದೆ. It's complete boring type movement ಕೊಡ್ತಾ ಇದೆ ನಿಜವಾಗ್ಲೂ. ನಾನಂತಲ್ಲ, ತುಂಬ ಟ್ರೇಡರ್ಸ್ಗಳದ್ದು ನೋಡಿದ್ರು ಎಲ್ರಿಗೂ ಅದೇ ಅನಿಸುತ್ತೆ. It was shocking, like ಮೊಮೆಂಟಮ್ಸೇ ಇಲ್ಲ ಮಾರ್ಕೆಟಲ್ಲಿ, ತುಂಬಾ ಸೈಡ್ ವೇಸ್ ಇಲ್ಲ, ಕಂಪ್ಲೀಟ್ ಸೈಡ್ ವೇಸ್ ಆಗುತ್ತೆ, ಇಲ್ಲಾಂದರೆ ಕಂಪ್ಲೀಟ್ ಇಲ್ಲ ಅಪ್ ಆರ್ ಡೌನ್ ಒಂದು ಸೈಡ್ ಮೂವ್ ಆಗಿರುತ್ತೆ. ಸೊ ಇವತ್ತು ಅಷ್ಟೇ ಮಾರ್ಕೆಟಲ್ಲಿ ನಿನ್ನೆ ಆ್ಯಕ್ಚುಲಿ ಒಂದು ಶಾರ್ಪ್ ಡೌನ್ಫಾಲ್ ಆಗಿತ್ತು. ಈಸಿ ಒಂದು ಶಾರ್ಪ್ ಡೌನ್ಫಾಲಲ್ಲಿ ನಾನು ಕೂಡ ನಿನ್ನೆ ಇಲ್ಲಿ ಟ್ರೇಡ್ ಮಾಡಿದ್ದೆ. ಈಸಿ ಇಷ್ಟು ಶಾರ್ಪ್ ಡೌನ್ಫಾಲ್ ಆದಮೇಲೆ ಅಗೇನ್ ರಿಟ್ರೇಸ್ಮೆಂಟಲ್ಲಿ ಕೂಡ ಟ್ರೇಡ್ ಮಾಡಿದವ್ರಿಗೆ ಪ್ರಾಫಿಟ್ ಆಗಿತ್ತು. ಸ್ಟೂಡೆಂಟ್ಸ್ಗಳಿಗೆ ಅದನ್ನು ನಾನು ಎಂಡ್ ಆಫ್ the day ವೀಡಿಯೋದಲ್ಲಿ ಗೈಡ್ ಕೂಡ ಮಾಡಿದ್ದೆ ಅದನ್ನು. ಸೊ ಅದಕ್ಕಿಂತ ಮುಂಚೆ ಲೈಕ್ ನಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ almost done for the day ಅಂದ್ಕೊಳ್ತೀನಿ. ಆ್ಯಕ್ಚುಲಿ ತುಂಬ ಹಿಂದೆನೇ ಆಗೋಗಿತ್ತು ಡನ್ ಫಾರ್ the day. ಇವಾಗೆಲ್ಲ ನನಗೆ ಸ್ವಲ್ಪ ಯಾಕೋ ಸ್ಟ್ರೆಸ್ ಅನ್ನಿಸ್ತಿತ್ತು, I was sleepy. So ಮಲಗಿದ್ದೆ ಜಸ್ಟು. ನಾನು ಇವಾಗ ಒಂದು 5-10 ನಿಮಿಷ ಆಯ್ತು ಅಷ್ಟೇ ಎದ್ದು ಮಾರ್ಕೆಟಲ್ಲಿ ಎದ್ದು ಬಂದು ಸೊ ವೀಡಿಯೋ ಮಾಡಬೇಕು ಮಾಡ್ತಾ ಇದ್ದೀನಿ. ಸೊ ಆ ಬೆಳಗ್ಗೆನೇ ಮುಗ್ದಿತ್ತು. ಆ್ಯಕ್ಚುಲಿ ಈ ಟ್ರೇಡ್ ಬಂದು ಏನು ನೀವು ಇದರಲ್ಲಿ ನೋಡ್ತಾ ಇರಲ್ಲ, ಬೆಳಗ್ಗೆ ಇದರಲ್ಲಿ 10,000 ರೂಪಾಯಿ ಲಾಸ್ ಇತ್ತು. 10,000 ರೂಪಾಯಿ ಲಾಸ್ನ ಕವರ್ ಮಾಡಿ ಮತ್ತೆ 14,800 ರೂಪಾಯಿ ಮಾಡಿದ್ದೀನಿ. ಸೇಮ್ ಸ್ಟ್ರೈಕ್ ಪ್ರೈಸಲ್ಲೇ 10,000 ರೂಪಾಯಿ ಲಾಸ್ ಎಲ್ಲ ಆಗಿತ್ತು. 10 ಪಾಯಿಂಟ್ ನಾನು ಲಾಸ್ ಎಲ್ಲಿ ತೊಗೊಂಡಿದ್ದೆ. ಅಗೇನ್ ಮತ್ತೆ 14 ಪಾಯಿಂಟ್ ನಾನು ಆ 10 ಪಾಯಿಂಟ್ನ ಕವರ್ ಮಾಡಿ ಅಡಿಷ್ನಲ್ 14 ಪಾಯಿಂಟ್ನ ಎಲ್ಲಿ ಕವರ್ ಮಾಡಿದ್ದೀನಿ ಅದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಅದಕ್ಕೆ ಹೇಳೋದು ಮಾರ್ಕೆಟಲ್ಲಿ patience is the key. Patience ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಸೊ ನಾನು ನಿಮಗೆ ಅದನ್ನು ಗೈಡ್ ಮಾಡ್ತಾ ಹೋಗ್ತೀನಿ, ಅದನ್ನು ನೀವು ಕಲೀರಿ ಫಸ್ಟು. Because ಮಾರ್ಕೆಟಲ್ಲಿ ಇವತ್ತು ನೋಡೋಕೆ ನಿಮಗೆ ಸಿಂಗಲ್ ಟ್ರೇಡ್ ಅಂತ ಕಾಣಿಸ್ತಿದೆ, it's not single trade. ನಾನೇ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಮಾರ್ಕೆಟಲ್ಲಿ 3 ಟ್ರೇಡ್ ಆಗಿದೆ, ಒಂದು ಲಾಸು, ಒಂದು ಲಾಸ್ ಕವರಿಂಗು, ಒಂದು ಪ್ರಾಫಿಟು, 3 ಟ್ರೇಡ್ ನಾನು ಮಾಡಿದ್ದೀನಿ. ಸೊ ಎಲ್ಲಿ ಹೇಗೆ ಅನ್ನೋದನ್ನು ಗೈಡ್ ಮಾಡ್ತೀನಿ ನೋಡಿ. ಸೊ ಮಾರ್ಕೆಟಲ್ಲಿ ಫಸ್ಟು ಬೆಳಗ್ಗೆನೇ ಇವತ್ತು market side ways market, flattish open ಆದರೆ ನಾನು ಹೇಳಿದ್ದೆ, ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದೆ, ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಿಬಿಡಿ, ವೆಯ್ಟ್ ಮಾಡಿ until unless day high market should break or day low market should break, ಇಲ್ಲ ಪ್ರೈಸ್ ಆಕ್ಷನ್ ಮೂರರಲ್ಲಿ ಒಂದು ಆಗಬೇಕು, ಆವಾಗಲೇ ಟ್ರೇಡ್ ಮಾಡಲಿಕ್ಕೆ ಆಗೋದು ಅಂತ. ಸೊ ನಾನು ಕೂಡ ಅಷ್ಟೇ ಫ್ಲಾಟಿಶ್ ಓಪನ್ ಆಯಿತು. ಫ್ಲಾಟಿಶ್ ಓಪನ್ ಆದಮೇಲೆ ಮಾರ್ಕೆಟಲ್ಲಿ ಕಂಪ್ಲೀಟ್ ಸೈಡ್ ವೇಸ್ ಇತ್ತು. ಸೊ ನಾನು ಫಸ್ಟ್ ಟ್ರೇಡ್ ಎಲ್ಲಿ ಮಾಡಿದೆ ಗೊತ್ತಾ? That was my mistake actually. ನಾನು ಇವತ್ತಿನ ಹೈ ಬ್ರೇಕ್ಔಟ್ ಆಗೋಕ್ಕೆ ಮುಂಚೆನೇ ನಾನು ಇಲ್ಲೇ ಟ್ರೇಡ್ ಎತ್ಕೊಂಡೆ. Because ಮಾರ್ಕೆಟಲ್ಲಿ I thought it like a this is a picture perfect price action of first pull back ಇದು. ಸೊ ಕಂಟಿನ್ಯೂಸ್ ಮಾರ್ಕೆಟ್ ಬಂದಮೇಲೆ first pull back, so breakout ಆದರೆ ಡೆಫಿನೆಟಾಗಿ ಒಂದು ಮೂಮೆಂಟ ಸಿಗುತ್ತೆ ಅಂತ ನಾನು ಇಲ್ಲಿ ತೊಗೊಂಡೆ. ತೊಗೊಂಡ್ಮೇಲೆ 3-4 ಪಾಯಿಂಟ್ ಮೂವ್ ಕೂಡ ಅಪ್ ಸೈಡಿಗೆ ತೋರಿಸ್ತಾ ಇತ್ತು. ಸಡನ್ನಾಗಿ ಫಾಲ್ ರಿಟರ್ನ್ ಆಯಿತು. 10 ಪಾಯಿಂಟ್ ಸ್ಟಾಪ್ ಲಾಸ್ ಎತ್ಕೊಂಡೆ ನಾನು. ಇಲ್ಲಿ ತನಕ ಅಂತೂ ಹೋಲ್ಡ್ ಮಾಡಿಲ್ಲ, ಇಲ್ಲಿ ತನಕ ಹೋಲ್ಡ್ ಮಾಡಿದ್ರೆ 15ರಿಂದ 20 ಪಾಯಿಂಟ್ ಸ್ಟಾಪ್ ಲಾಸ್ ಆಗ್ತಿತ್ತು. ಇಲ್ಲಿಗೆ ಬರೋ ಅಷ್ಟರಲ್ಲಿ ನಂದು 10 ಪಾಯಿಂಟ್ ಸ್ಟಾಪ್ ಲಾಸ್ ತೋರಿಸ್ತಿತ್ತು ಅದು. ಸೊ 10 ಪಾಯಿಂಟ್ ಸ್ಟಾಪ್ ಲಾಸ್ ತೋರಿಸ್ತಿತ್ತು. I just exited immediately because ನಾನು 10 ಪಾಯಿಂಟ್ ಸ್ಟಾಪ್ ಲಾಸ್ಗಿಂತ ಜಾಸ್ತಿ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ. ಬೇಕಂದರೆ ಕವರ್ ಮಾಡಲಿಕ್ಕೆ ಆಗೋದು ತುಂಬ ಕಷ್ಟ ಆಗುತ್ತೆ ಆಮೇಲೆ. ಅದಕ್ಕೋಸ್ಕರನೇ ಆ 10 ಪಾಯಿಂಟ್ ಸ್ಟಾಪ್ ಲಾಸ್ನ ನಾನು ತೊಗೊಂಡು ಅಲ್ಲಿ ನಾನು ಇದನ್ನು ಎಂಡ್ ಮಾಡಿದೆ. ಓಕೆನಾ, ಒಂದು ಟ್ರೇಡು ಫಿನಿಶು.
ನೆಕ್ಸ್ಟು ವೆಯ್ಟ್ ಮಾಡ್ತಾಯಿದ್ದೆ, because ಮಾರ್ಕೆಟಲ್ಲಿ ಸೈಡ್ ವೇಸ್ ಇದೆ, ಗೊತ್ತಿಲ್ಲ ಯಾವ ಕಡೆ ಮೂವ್ ಆಗುತ್ತೆ, ಗೊತ್ತಿಲ್ಲ ಯಾವ ಕಡೆ ಮೂವ್ ಆಗುತ್ತೆ, ಅದ್ರ ಮೇಲೆ ನಾನು ಟ್ರೇಡ್ ಮಾಡಬೇಕು, ಸುಮ್ಮನೆ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಸೆಕೆಂಡ್ ಟ್ರೇಡ್ ಎಲ್ಲಿ ತೊಗೊಂಡೆ? ಅಗೇನ್ ಮಾರ್ಕೆಟ್ ಸೇಮ್ ಲೆವೆಲಿಗೆ ಬುಲ್ಲಿಶ್ ಕ್ಯಾಂಡಲ್ ಮಾಡ್ತು ನೋಡಿ. This is the bullish candle. ಇಲ್ಲಿಗೆ ಬಂದಾಗ ನಾನು ಟ್ರೇಡ್ ತೊಗೊಂಡಿದ್ದು. ಆ್ಯಕ್ಚುಲಿ ಈ ಕ್ಯಾಂಡಲ್ ಏನಿದೆಯಲ್ಲ, ಈ ಕ್ಯಾಂಡಲ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಈ ಕ್ಯಾಂಡಲಲ್ಲಿ ನನಗೆ almost market given me 15 to 16 points ನನಗೆ ಅದು ಕ್ಯಾಪ್ಚರ್ ಮಾಡಲಿಕ್ಕೆ ಕೊಡ್ತು. It means ನಂದು 10,000 ಲಾಸ್ ಕವರ್ ಆಗಿ 5,000 ರೂಪಾಯಿ ಪ್ರಾಫಿಟಿಗೆ ಬಂದಿದ್ದೆ ನಾನು. 15 to 16 points ಆ ಕ್ಯಾಂಡಲ್ ಕೊಡ್ತು. ಅಗೇನ್ ರಿಟ್ರೇಸ್ಮೆಂಟ್ ಬಂದಾಗ ಮಾರ್ಕೆಟು ಈ ಲೆವೆಲ್ ರಿಟ್ರೇಸ್ಮೆಂಟ್ ಬಂದಾಗ ಸೇಮ್ ನೆಕ್ಸ್ಟ್ ಕ್ಯಾಂಡಲಲ್ಲಿ ಅಗೇನ್ ಟ್ರೇಡ್ ತೊಗೊಂಡಿದ್ದೀನಿ ನಾನು. ಅಗೇನ್ ಟ್ರೇಡ್ ತೊಗೊಂಡಾಗ ಅಗೇನ್ ಮಾರ್ಕೆಟಲ್ಲಿ ನನಗೆ ಲೈಕ್ ಆಲ್ಮೋಸ್ಟ್ 8 to 9 ಪಾಯಿಂಟ್ಸ್ಗೆ ನಾನು ಕ್ಯಾಪ್ಚರ್ ಮಾಡಿ ಕ್ಲೋಸ್ ಮಾಡಿದ್ದೀನಿ, ಓಕೆನಾ? ಸೊ ಏಕೆಂದರೆ ಬೆಳಗ್ಗೆ ಲಾಸ್ ಆಗಿದ್ದು ಲಾಸ್ನ ಕವರ್ ಈ ಕ್ಯಾಂಡಲ್ ಕವರ್ ಮಾಡಿ ಕೊಡ್ತು, ವೆರಿ ಫಾಸ್ಟ್ ಮೂಮೆಂಟ್ ಆಯಿತು, ಓಕೆನಾ? ಕವರ್ ಮಾಡಿ ಅಗೇನ್ ಮತ್ತೆ ನಾನು ರಿಟ್ರೇಸ್ಮೆಂಟಲ್ಲಿ ತೊಗೊಂಡು ಕ್ಲೋಸ್ ಮಾಡಿದ್ದೀನಿ. ಸೊ ಮಾರ್ಕೆಟಲ್ಲಿ ಅದಾದಮೇಲೆ ಲೈಕ್ ನಾನು ಇದ್ದಿದ್ದರೆ ಮೇ ಬಿ ಮತ್ತೆ ಟ್ರೇಡ್ ಮಾಡ್ತಿದ್ದೆ ನಾನು, ಏಕೆಂದರೆ ಆಲ್ರೆಡಿ 3 ಟ್ರೇಡ್ ಆಗಿತ್ತು. ಬಟ್ ಅದಾದಮೇಲೆ ಕೂಡ ಟ್ರೇಡ್ ಯಾವುದಿತ್ತು? ಡೇ ಹೈಯಿಂದ ರಿಜೆಕ್ಷನ್ ತೊಗೊಳ್ತಾ ಇತ್ತು. ನಿನ್ನೆ ಡೇ ಹೈಯಿಂದ ಮಾರ್ಕೆಟಲ್ಲಿ ರಿಜೆಕ್ಷನ್ ಬರ್ತಾಯಿತ್ತು. ಸೊ ರಿಜೆಕ್ಷನ್ ಬಂದು ಟೋಟಲಿ ಮಾರ್ಕೆಟ್ ಸ್ಲೋ ಸೈಡ್ ವೇಸ್ ಆಗಿತ್ತು. ಯಾವಾಗ ಮಾರ್ಕೆಟಲ್ಲಿ ಈ ಬಿಗ್ ಕ್ಯಾಂಡಲ್ ಫಾರ್ಮ್ ಆಗಿದೆ ನೋಡಿ, so this is the candle, very healthy candle ಅದು. ಸೊ ಅದಾದಮೇಲೆ ಯಾರು ಟ್ರೇಡ್ ತೊಗೊಂಡಿದ್ದಾರೆ, this is the candle where ಒಂದು ಸ್ಟಾಪ್ ಲಾಸ್ಗಿಂತ ಸಖತ್ ಫಾಸ್ಟ್ ಮೂವ್ ಆಗಿದೆ. ನನಗೆ ಗೊತ್ತಿರಂಗೆ ಒಂದು 15 ಪಾಯಿಂಟಿಂದ ಮೂವ್ ಆಗಿರುತ್ತೆ ಕ್ಯಾಂಡಲು, 10ರಿಂದ 12 ಪಾಯಿಂಟ್ಗೇನು ಲಾಸ್ ಇಲ್ಲ. ಸೊ ಅದೊಂದು ಕ್ಯಾಂಡಲು, ಅದು ಕ್ಯಾಂಡಲ್ ಆದಮೇಲೆ ಟ್ರ್ಯಾಪ್ ಮಾಡಿದೆ ಮಾರ್ಕೆಟು, ಕಂಪ್ಲೀಟ್ಲಿ ಟ್ರ್ಯಾಪ್ ಮಾಡಿದೆ. Because it's ಎಲ್ಲರೂ ಬ್ರೇಕ್ಔಟ್ ಆಯಿತು. ಇನ್ನೇನು 3 ದಿನದಿಂದ ಮಾರ್ಕೆಟ್ 700 ರೇಂಜ್ ಒಳಗಡೆನೇ ಇದೆ, ಬ್ರೇಕ್ಔಟ್ ಆಗಿದೆ, ಡೆಫಿನೆಟಾಗಿ ಮಾರ್ಕೆಟ್ ಮೂವ್ ಆಗುತ್ತೆ ಅಂದ್ಕೊಂಡ್ರು. ಮಾರ್ಕೆಟ್ ಯಾವ ಥರ ಸ್ಲೋಲಿ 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 ಟ್ರ್ಯಾಪ್ ಮಾಡ್ಕೊಂಡು ಬಂದಿದೆ. ಬಟ್ ಸ್ಟಿಲ್ ನಮ್ಮದು ಏನು ರೇಂಜ್ ಸಪೋರ್ಟ್ ರೆಸಿಸ್ಟೆನ್ಸ್ ಇದೆ, ಇಲ್ಲಿ ನೀವು ಟ್ರೇಡ್ ತೊಗೊಂಡ್ರು ಇದು ಕೂಡ 10 ಪಾಯಿಂಟ್ ಕೊಟ್ಟಿದೆ, 10ರಿಂದ 12 ಪಾಯಿಂಟು. ಅದಾದಮೇಲೆ ಕೂಡ ನೆಕ್ಸ್ಟು ನಮ್ಮದು ಸಪೋರ್ಟ್ ಲೈನ್ ಇದು, ಈ ಸಪೋರ್ಟ್ ಲೈನಿಂದ ಟ್ರೇಡ್ ಮಾಡಿದರೂ ಕೂಡ because ನಿಮಗೆ ಅಗೇನ್ 10ರಿಂದ 12 ಪಾಯಿಂಟ್ ಸಿಕ್ಕಿದೆ. ಸಿ ಮಾರ್ಕೆಟಲ್ಲಿ ನಿಮಗೆ ನೀವು ಯಾವ ಥರ ನಿಮ್ಮ ಫಿಬೊನಾಶಿನ ಕಾನ್ಸೆಪ್ಟನ್ನ ಯಾವ ಥರ ಯೂಸ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅಲ್ಲಿ ತನಕಲೂ ನಿಮಗೆ ಇವಾಗ ಏನಂದರೆ ಪ್ರೆಸೆಂಟು ಬಯರ್ಸ್ ಎಲ್ಲಿ ಇದಾಗ್ತಾರೆ, ಸ್ವಲ್ಪ ಫಿಯರ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಅಂಟಿಲ್ ಅನ್ಲೆಸ್ ನಿಮಗೆ 26,600 ಲೆವೆಲಿಂದ ಕೆಳಗಡೆ ಬರೋವರೆಗೂ ಮಾರ್ಕೆಟಲ್ಲಿ ಶಾರ್ಪ್ ಫಾಲ್ನ ನಾವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. Because ಇವಾಗ ಬಯರ್ಸ್ಗಳು ಫೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಮಾರ್ಕೆಟ್ನ. 3 ಡೇಸಿಂದ ಮಾರ್ಕೆಟ್ ಸ್ಲೋ ಆಗಿರೋದ್ರಿಂದ ಅಗೇನ್ ಬಯರ್ಸ್ ಹೋಲ್ಡ್ ಮಾಡಿ ನಿಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರನೇ ನಾನು ಕೂಡ ಇವತ್ತು ಕಂಪ್ಲೀಟ್ಲಿ ಕಾಲ್ ಸೈಡ್ ಟ್ರೇಡೇ ಮಾಡಿದ್ದು. ಕಾಲ್ ಸೈಡ್ ಟ್ರೇಡ್ ಮಾಡಲಿಕ್ಕೆ ಒಂದು ಮೇಜರ್ ರೀಸನು ಲಾಸ್ಟ್ 3 ಗಂಟೆಲಿ ಬಂದಿರೋ ಯೂ ಟರ್ನು, ಓಕೆನಾ? ಇಷ್ಟು ಶಾರ್ಪ್ ಸೆಲ್ ಆದರೂ ಕೂಡ ಯೂ ಟರ್ನ್ ಬಂದಿದೆ. ಸೊ ಯೂ ಟರ್ನ್ ಬಂದಿದೆ ಅಂದಮೇಲೆ ಡೆಫಿನೆಟಾಗಿ this is the first pull back. So ನಾನು ನಿನ್ನೆ ಸ್ಟೂಡೆಂಟ್ಸಿಗೆ ಹೇಳಿದೆ, ನಿಮಗೇನಾದರೂ 500ಇಂದ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ you just ಆರಾಮ್ಸೆ ನಿಮಗೆ ಕೆಳಗಡೆಗೆ ಒಂದು ಸೆಲ್ಲಿಂಗ್ ಸೈಡ್ ಟ್ರೇಡ್ ಸಿಗುತ್ತೆ, because buyers trap ಆಗ್ತಾರೆ ಎಬೋವ್ ಬಿಲೋ 500 ಅಂತ. ಸೇಮ್ ಅದೇ ಥರನೇ ಹೇಳಿದೆ, ಎಬೋವ್ 600 ನಿಮಗೆ ಡೇ ಹೈ ಏನಿದೆ ಅದರಿಂದ ಮೇಲಾದರೆ ಡೆಫಿನೆಟಾಗಿ ಒಂದು ಬೈಯಿಂಗ್ ಸೈಡ್. ಎರಡೂ ಸೈಡು ಟ್ರೇಡ್ ಸಿಕ್ಕಿದೆ, ಎರಡೂ ಸೈಡು ನಿಮಗೆ ಸಾರಿ ಈ ಸೈಡ್ ಟ್ರೇಡ್ ಸಿಕ್ಕಿಲ್ಲ, ಈ ಸೈಡೇ ನಿಮಗೆ ಕಂಪ್ಲೀಟ್ ಇವತ್ತು ಟ್ರೇಡ್ ಸಿಕ್ಕಿದೆ. First pull back always best pull back trade. First ಟ್ರೇಡಲ್ಲೂ ನಿಮಗೆ ಪ್ರಾಫಿಟ್ ಆಗಿದೆ, ಸೆಕೆಂಡ್ ಪುಲ್ ಬ್ಯಾಕಲ್ಲಿ ಕೂಡ ಪ್ರಾಫಿಟ್ ಆಗಿದೆ. ಇದರಿಂದ ಕೆಳಗಡೆ ಬಂದರೆ ಏನಾಗುತ್ತೆ, ವೀಕ್ ಆಗುತ್ತೆ ಮಾರ್ಕೆಟ್ ಆಬ್ವಿಯಸ್ಲಿ. ಇದರಿಂದ ಕೆಳಗಡೆ ಬಂದರೆ ಮಾರ್ಕೆಟ್ ವೀಕ್ ಆಗಿ ನಿಮಗೆ Higher low, lower low ಎಲ್ಲ ಫಾರ್ಮ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ ಈ ಕಡೆಗೆ ಬಂದರೆ. ಸೊ ಆ ಥರ ಹೋಪ್ ನಿಮಗೆ ನಾನು ಹೇಳಿದ ಲಾಜಿಕ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಯೋವಂಥವ್ರು ಜಾಯ್ನ್ ಆಗಿ ಕಲಿಬೋದು. ಕಲ್ತ್ರೆ ಈಸಿ ಆಗುತ್ತೆ ಮಾರ್ಕೆಟ್. ಅದರ್ವೈಸ್ ಯಾವುದೇ ಕಾರಣಕ್ಕೂ ನಿಮಗೆ ಮಾರ್ಕೆಟ್ ಈಸಿ ಆಗೋದಿಲ್ಲ. ಅದನ್ನು ಬಿಟ್ಟು ನಿಮಗೆ ನಿಮ್ಮದೇ ಆದಂಥ ಲೈಕು ನಾವು ಅವ್ರು ಪ್ರಾಫಿಟ್ ಮಾಡ್ತಿದ್ದಾರೆ ಅಂದರೆ ಇಲ್ಲ, you are doing wrong, edited XYZ things, ಅದೆಲ್ಲದರಿಂದ ಯಾರಿಗೂ ಏನು ಯೂಸ್ ಆಗಲ್ಲ, ಆಯಿತಾ? Because ಅದನ್ನು ಮಾಡೋರು ಮಾಡ್ತಾರೇನೋ ನನಗೂ ಗೊತ್ತಿಲ್ಲ. Because ನಾನೊಬ್ಬ ಟ್ರೇಡರು, ನನಗೆ ಎಷ್ಟು ಬೇಕೋ ಅಷ್ಟು ನಾನು ಮಾಡ್ಕೊಳ್ತೀನಿ, ಇದು ಮಾಡ್ತೀನಿ. ಸಿ, ನನಗೆ ದಿನಕ್ಕೆ ನಾನು ಆಲ್ವೇಸ್ ನಿಮಗೆ ನಂದು ಹಳೆ ವೀಡಿಯೋಸ್ ನೋಡಿದ್ರೆ ಎಲ್ಲ ವೀಡಿಯೋದಲ್ಲೂ ಹೇಳ್ಕೊಂಬರ್ತೀನಿ, 10,000 ರೂಪಾಯಿ is more than enough for a person per day. So ಇವತ್ತು ಕೂಡ ಅಷ್ಟೇ, I am happy with 10,000 rupees more than enough for me. ಇವತ್ತು 9,000 ರುಪೀಸ್ ಲಾಸ್ ತೊಗೊಂಡಿದ್ದೆ, I can close it, 9,000ಗೆ close ಮಾಡ್ತೇವೆ. ಬಟ್ ನನಗೆ ಮಾರ್ಕೆಟ್ ಆಪರ್ಚುನಿಟಿ ಕೊಡ್ತು ಕವರ್ ಮಾಡಲಿಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದರಿಂದ ನಾನು ಕವರ್ ಮಾಡಿದ್ದೀನಿ. ಮೊನ್ನೆ ನಾನು ಕವರ್ ಮಾಡಲಿಲ್ಲ, ಮಂಡೇ ಕವರ್ ಮಾಡೋಕ್ಕಾಗಿರಲಿಲ್ಲ, ಲಾಸ್ ತೊಗೊಂಡಿದ್ದೀನಿ. ಅವತ್ತಿನ ಲಾಸ್ ಅವತ್ತು ತೋರಿಸಿದ್ದೀನಿ. So that is there. ಅದಕ್ಕಿಂತ ಇನ್ನೇನು ಬೇಕು ನಿಮಗೆ? ಸೊ ನಿಮಗೆ ಈ ವೀಕ್ದಾಗಲಿ ಇಲ್ಲ ನೆಕ್ಸ್ಟ್ ವೀಕ್ದಾಗಲಿ ನಿಮಗೆ ಈ ಮಂತ್ ಎಂಡಲ್ಲಿ ನಿಮಗೆ ಬೇಕು ಅಂದರೆ ನಾನು ಯೂಶಲಿ ಇಯರ್ಲಿ ಒಂದು 3 to 4 verified ಪೇಂಡಲ್ಸ್ಗಳನ್ನೇ ಜಾಸ್ತಿ ನಾನು ತೋರಿಸ್ಲಿಕ್ಕೆ ಇಷ್ಟಪಡೋದು. ಅದಕ್ಕಿಂತ ಇಂಟ್ರೆಸ್ಟ್ ನನಗೂ ಇರೋದಿಲ್ಲ ಜಾಸ್ತಿ ತೋರಿಸ್ಲಿಕ್ಕೆ. ನೋಡೋಣ, ಈ ಮಂತ್ ಎಂಡಲ್ಲಿ ಆದರೆ ವೆರಿಫೈಡ್ ಪೇಂಡಲ್ಲಿ ನಿಮಗೆ ಮತ್ತೊಮ್ಮೆ ತೋರಿಸ್ತೀನಿ ಎಷ್ಟು ಮಾಡ್ಕೊಂಡು ನೀವು ಈ ಮಂತಲ್ಲಿ ಅಂತ. ಈ ಮಂತಲ್ಲಿ ನಾನೇನು ಜಾಸ್ತಿ ಇದು ಮಾಡ್ಕೊಂಡಿಲ್ಲ, because like last ವೀಕಲ್ಲಿ almost I made it around ಒಂದು 70K, 70K ಅಂದರೆ ಈ ಮಂತಲ್ಲಿ ಮೊನ್ನೆ ಲಾಸು, ನಿನ್ನೆ ಆ ಲಾಸ್ನ ಕವರ್ ಆಗಿದೆ. ಇವತ್ತಿನ ಪ್ಲಸ್ಸು ಆಲ್ಮೋಸ್ಟ್ ಅಂದರೆ ಒಂದು 15,000, ಆಲ್ಮೋಸ್ಟ್ ಒಂದು 85-90 ಸಾವಿರ ಅಂತೂ ಆಗಿದೆ. ನೋಡೋಣ, ಈ ಮಂತ್ ಇನ್ನೂ 2 ಡೇಸ್ ಟೈಮ್ ಇದೆ. ಮೇ ಬಿ 1 ಲಕ್ಷ ಪ್ಲಸ್ ಈ 2 ವೀಕ್ಸಲ್ಲಿ ನಾನು ದುಡ್ಡು ಮಾಡ್ಕೊಳ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ, ಹ್ಯಾಪಿ. ಯಾಕೆಂದರೆ ಸಾಕು, ಅದಕ್ಕಿಂತ ಲೈಫಲ್ಲಿ ಮನೇಲಿ ಕೂತ್ಕೊಂಡು ಟ್ರೇಡ್ ಮಾಡ್ಕೊಂಡು ನೆಮ್ಮದಿಯಾಗಿ ದುಡ್ಡು ಮಾಡು, ಅದಕ್ಕಿಂತ ದುಡ್ಡುಕಿಂತ ಎಕ್ಸ್ಟ್ರಾ ದುಡ್ಡು ಬೇಕಿಲ್ಲ ಅಲ್ವಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯುವಂಥವ್ರು ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಈಸಿ ಆಗುತ್ತೆ ಮಾರ್ಕೆಟ್, ಅದರ್ವೈಸ್ ವೆರಿ ಟಫ್ ಆಗುತ್ತೆ. ನಾನು ಹೇಳಿದ ಲೆವೆಲ್ಸ್ಗಳಲ್ಲಿ ಮಾರ್ಕೆಟಲ್ಲಿ ನೀವು ಹೋಗಿ ಪ್ರೀಮಿಯಮ್ ಕೂಡ ಚೆಕ್ ಮಾಡ್ಕೊಳ್ಳಿ, ಯಾಕೆ ನಾನು ಅಲ್ಲಿ ಟ್ರೇಡ್ ಮಾಡಿದ್ದೀನಿ ಅಂತ. ಸೊ ನಾನು ಈ ಇಷ್ಟು ದೊಡ್ಡ ಕ್ಯಾಂಡಲ್ಸ್ ಆದರೂ ಇಷ್ಟಾದರೂ ಏನು ಡೌನ್ ಸೈಡಿಗೆ ಟ್ರೇಡ್ ಮಾಡಿಲ್ಲ ಅಂದರೆ because ನನಗೆ ಇಲ್ಲಿಂದ ಕೆಳಗಡೆ ತನಕ ಶಾರ್ಪ್ ಸೆಲ್ಲಿಂಗ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಿಲ್ಲ ಮಾರ್ಕೆಟಲ್ಲಿ, ತುಂಬ ಕಷ್ಟ. ನನ್ನ ಲೈನ್ಸ್ಗಳು ನನ್ನನ್ನು ಸ್ಟಾಪ್ ಮಾಡುತ್ತೆ ಮಾರ್ಕೆಟಲ್ಲಿ ಮೂವ್ ಆಗ್ಬೋದು, ನಾವು ಮೂವ್ ಆಗಬೇಕಾ ಬೇಡವಾ ಅನ್ನೋದನ್ನು. ಸೊ ಹಾಗಾಗಿನೇ ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.